ಅಲ್ಲ, ಒತ್ತಾರ್ಲೆ ಆರು ಗಂಟೆಗೆ ಬಂದು ಎಷ್ಟೇ ಗಂಟೆ ನಾಟಿ ಹಾಕಿರಿ ಅಂತ? ಓಯ್ ತಾಯಿರಾ, ಓಹೋ, ಈ ಮಟ್ಟದ ನಗಡರ್ ನೀವು ನಾಟಿ ಹಾಕಿರ ಈ ಕಾಲಕ್ಕೆಯ? ಅಯ್ಯಯ್ಯೋ ಬಿಡು, ಒತ್ತೊತ್ತಿಗೆ ಮಾತ್ರ ಟೀ ಕಾಫಿ ಎಲ್ಲ ಬೇಕು ನಿಮಗೆ. ಅಯ್ಯೋ, ಹಿಂಗಾದ್ರೆ ಏನಿಲ್ಲ, ಇವತ್ತು ಕೆಲಸ ಮುಗಿಯಲ್ತು. ಒತ್ತೊತ್ತಿಗೆ ಮುದ್ದೆಯ ಕಾಫಿಯ ಟೀಯ ಎಲ್ಲ ಚೆನ್ನಾಗಿ ನೋಡ್ತಾರೆ, ಕ್ಯಾಮೆ ಮಾತ್ರ ಆಗಲ್ತು. ಇವಳು ಬೇರೆ ನಂಗೆ ಹೇಳಕ್ ಬಂದ್ಬಿಟ್ಲು ಅಲ್ಲ ಆರಿಸ್ಕೊಂಡು. ಯಾಕಕ್ಕ ಈ ಥರ ಮಾತಾಡ್ತಿರಲ್ಲ, ಸ್ವಲ್ಪ ಕರೆಕ್ಟಾಗಿ ಮಾತಾಡಿ. ನಿಮ್ಮ ಹೊಲಕ್ಕೆ ಆಳೆ ಬಂದಿರ್ಬೋದು, ನಾವು ನೀವು ಅಂದಂಗೆಲ್ಲ ಅನ್ಸ್ಕೊಳಕಿಲ್ಲ ನಾವು, ಸರಿಯಾ? ನಾಲ್ಗೆ ಮೇಲೆ ನಿಗಾ ಇರಲಿ ನಿಮಗೆ. ಅಯ್ಯೋ ಲೋಪರ್ ಮುಂಡೆ, ನಿಗಾ ಇಲ್ದಲ್ಲ ನಿನ್ನ ಹತ್ರ ಬಂದಿದ್ದನ್ಲೆ ನಾನು? ನಿನ್ನೊಬ್ಳಿಗೆ ಹೇಳಿದ್ನೆ, ಎಲ್ಲರಿಗೂ ಹೇಳ್ದೆ, ನಿನ್ನೊಬ್ಳಿಗೆ ಹೇಳ್ದೆ ಅಂತ ನೀನು ಯಾಕೆ ಅನ್ಕೊಂಡೆ? ಓಹೋ, ಸುಮಾರಾಗಿದ್ದಿ ಹೆಂಗಾರಲ್ಲಿ. ಹಾಂ, ಬಂದ್ರದ ಆಳು ಮಾತಾಡೋದು ನೋಡಿ ಎಷ್ಟು ಮಾತಾಡ್ತಾಳೆ. ಆಳು ಬಂದಿದ್ದೀವಿ ಅಂತ ನೀವು ಅಂದಂಗೆಲ್ಲ ಅನ್ಸ್ಕೊಳಕ್ಕಾಗದೆ? ಕರೆಕ್ಟಾಗಿ ಮಾತಾಡಿ. ಓ, ಭಾರಿ ಸುಮಾರಾಗಿದ್ದಿ. ಎಲ್ಲಿ ನಿಮ್ಮ ಮಗ ಕರ್ಸ್ರಿ ಇಲ್ಲಿ. ಏನ್ಲೇ ಏನು ಅಂತ ಯಾರಿಗೆ ಹೇಳ್ತಾ ಇದ್ದಿಲ್ಲ? ಎಷ್ಟು ಮಾತಾಡಿ ನೀನು? ಒತ್ತಾರಿಂದ ಇಷ್ಟಾಗ್ಲ ನಾಟಿ ಹಾಕ ಕೇಕ್ತಿಲ್ಲ ನಿಮಗೆ, ಎಷ್ಟು ಮಾತಾಡಿ ಅಂತ ನೀನು? ಕರ್ಸ್ತೀನಿ ನೀರು, ನನ್ನ ಮಗನ ಕಳಿಸ್ಲೇ ಅವಳು ಆಚೆಗೆ ಅಂತ ಹೇಳ್ತೀನಿ. ಓಹೋ ಹೋ, ಭಾರಿ ಮಾತಾಡ್ತಾಳೆ ಹೆಂಗಾರ ಅಲ್ಲಿ. ಏನಮ್ಮ ಏನಂತ ನಿಂದು? ಊರ್ ಸುತ್ತ ನಾಟಿ ಹಾಕೊ ಬಂದು ನಿನ್ನಂತೋಳೆ ಎಲ್ಲೂ ಸಿಗ್ಲಿಲ್ಲ ಬಿಡು ನಮಗೆ. ಅಲ್ಲಲ್ಲ, ನಿನ್ನಂತೋಳೆ ಏನಾರು ಸಿಕ್ಬಿಟ್ಟಿದ್ರೆ ಇಷ್ಟು ದಿನದಲ್ಲಿ ನಾವೆಲ್ಲೂ ನಾಟಿನೇ ಹಾಕಕ್ಕಾಯ್ತಿರ್ಲಿಲ್ಲ. ಸೀಮ್ಗಿಲ್ದೋಳು ನೀನು, ನೀನೊಬ್ಳೆ ಹೊಲ ಮಾಡಿದಿರಲ್ಲ, ನೀನೊಬ್ಳೆ ನಾಟಿ ಹಾಕ್ಸಳು. ಬಂದ್ಬಿಟ್ಲು ಹಳೆ ಮುತ್ಕಿ. ಅಯ್ಯೋ ಅಯ್ಯೋ ಅಯ್ಯೋ, ನೀನೇನು ನಾಟಿ ಹಾಕಳಂಗ್ ಕಾಣ್ತಿದ್ದಿ? ಏನ ಕೈ ತುಂಬ ಬಳೆ, ಕತ್ತು ತುಂಬ ಚಿನ್ನ ಹಾಕೊಂಡ್ ಬಂದವಳೆ ಇವಳು ನಾಟಿ ಹಾಕಳಂಗಿದ್ದೆ, ಸೋಕಿ ಮಾಡಕ್ ಬಂದಿದ್ದೆ. ಎಲ್ಲಿ ನೀನು ನಾಟಿ ಹಾಕಳಂಗೆ ಎಲ್ಕೊಂಡಿದ್ ನೀನು? ಮಾವು ನಿನ್ಗ್ಯಾಕ ನಾಟಿ ಹಾಕೋದು, ಕತ್ತು ತುಂಬ ಚಿನ್ನ ಹಾಕಿದ್ರೆ ನಿನ್ಗೆ ಯಾಕಂತ? ಮರ್ಯಾದೆಗೆ ಹೋಗಿ ನಿಂತ್ಕೊಂಡು ಸದ ಗದ್ದೆ ಬದಿನ ಮೇಲೆ ತುಣ್ದು ಬಿಟ್ಟ ಹಾಕಿ ಗದ್ದೆ ಒಳಿಕೆ. ನಾನು ಸುದುಗ್ ಬಂದವಳ, ನಿಂದ ಎಷ್ಟಾದಷ್ಟು ನೋಡ್ಕೋಬೇಕು. ನಾನು ಕತ್ತು ತುಂಬ ಚಿನ್ನನಾರ ಹಾಕಿರ್ತೀನಿ, ಕೈ ತುಂಬ ಚಿನ್ನ, ನೀನ್ ಯಾರಮ್ಮ ಕೇಳಕ್ಕೆ? ನಾನು ಬಂದಿರೋದು ಕೆಲ್ಸಕ್ಕೆ, ಕೆಲಸ ಎಷ್ಟದ ಅಷ್ಟು ಕೇಳಿ ನೀನು. ಅಯ್ಯಯ್ಯಯ್ಯೋ, ಇಲ್ಲಿರೋರೆಲ್ಲ ನೋಡ್ರಯ್ಯಪ್ಪ, ಗದ್ದೆ ಒಳಿ ಕಾಯ್ಕ ತುಣ್ದಳಂತೆ ಕನು ನನ್ನ. ಏನೋ ಮರ್ಯಾದೆ ಇಲ್ದಂಗೆ ಮಾತಾಡ್ತಾಳೆ ಯಪ್ಪೋ. ಎಲ್ಲ ನಮ್ಮ ಹುಡ್ಗ. ಲೇ, ನಮ್ಮ ಹುಡ್ಗಂಗೊಂದು ಫೋನ್ ಮಾಡಿರಲ್ಲ. ಲೇ ಜಯ್ಯಕ್ಕ, ಆ ನಾಟಿ ಆಳ್ಮೇಲೆ ಯಾಕೆ ಹೋಗಿದೀಯ ಜಗಳಕ್ಕೆ? ಅಲ್ಲೇ ಕಳೆಯಕ್ಕ ನೋಡ್ಲೇ ಕೈಗಳು, ಹಾ ನಾಟಿ ಯಾಕಾಗಿಲ್ಲ ಇಷ್ಟೊತ್ತಾದ್ರೂ ಯಾಕೆ ಅಂತ ಕೇಳಿದ್ರೆ ಗದ್ದೆ ಒಳಿಕೆ ಹಾಕೊಂಡು ತುಣಿತೀನಿ ಅಂತಾಳಲ್ಲ ಯಾಕೆ ಇವಳು? ನಮ್ಗೆ ಆಳು ಬಂದು ನಮ್ಮ ಹತ್ರ ಕೂಲಿ ಇಸ್ಕೊಳ್ಳೋಳೆ ಇವಳು, ಇಷ್ಟು ಮಾತಾಡ್ತಾಳಲ್ಲ ಯಾಕೆ ಇವಳು? ಆಳು ಬಂದವ್ರೆ ಅಂತ ನಾವು ಬೋದಂಗೆಲ್ಲ ಬೈಸ್ಕೊಂಡಾರೆ, ಸುಮ್ಮನೀರು ನೀನು. ಅಲ್ಲ ಕಣಜ್ಜಿ, ಅಷ್ಟೊತ್ತೈಂದ ಗೊಣ್ಣ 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 ಅಂತಾಳೆ ಇವಮ್ಮ, ಯಾಕೆ ಬಂದಿದ್ದಾಳೆ ಗದ್ದೆ ನಾಟಿ ಒಳಿಕೆ ಇವಳು? ನಾನು ಒಡವೆ ಹಾಕಿರೋದು ಚಿನ್ನ ಹಾಕಿರೋದು ಎಲ್ಲ ಮಾತಾಡ್ತಾರಲ್ಲ, ಯಾಕಜ್ಜಿ ಮಾತಾಡ್ತಾಳೆ ಇವಳು? ಇವಳೇನು ಮಾಡಿಸ್ಕೊಟ್ಟಿದ್ದಾಳೆ ನಮಗೆ? ನಮ್ಮ ಸುದ್ದಿ ಯಾಕೆ ಇವಳಿಗೆ ಅಂತ? ಇವಳು ಬಂದಿರೋದು ಕೆಲಸ, ಕೆಲಸದ ಅಷ್ಟೇ ಮಾತಾಡ್ಬೇಕು ಇವಳು.
ಏ ಹೋಗೆ ಮಗ, ಹೋಗಿ ನಾಟಿ ಯಾಕೆ ಹೋಗೆ, ಒತ್ತಾಯ್ತು. ಯಾಕವ ಅಮ್ಮನ ಜೊತೆಲಿ ಆಡ್ಕ ನಿಂತಿದೀಯ ನೀನು? ಈ ಮುತ್ಕಿಗೆ ಮನೇಲಿರಕ್ಕಾಗಕ್ಕಿಲ್ವೇನೋ, ಅದಕ್ಕೆ ಬಂದವಳು ನಮ್ಮನ್ ಕೆಣಿಕೊಂಡು. ಮನೆ ಸೊಸೆ ಕೆಣ್ಕುದ್ರು ಓಡಿಸ್ಬಿಡ್ತಾಳಲ್ಲ, ಅದಕ್ಕೆ ನಮ್ಮನ್ ಕೆಣ್ಕಕ್ ಬಂದವಳು ಇಲ್ಲಿ. ಏನ್ಲೇ ಅದು ಏನು ಅಂತ ನಾನು ನೋಡ್ತಾ ಇದ್ದೀನಿ, ಏನೋ ಗಣ ಗಣ ಗುಣ ಅಂತಿದ್ಯಲ್ಲ ನೀನು. ಬಾ, ನಾನ್ ತುಣ್ದನ ನೀನ್ ತುಣ್ದನ ನೋಡೇ ಬಿಡೋಣ ಗದ್ದೆ ಒಳಗೆ ಕಾಯ್ಕೊಂಡು. ಓಹೋ, ನಾ ಸಾವ್ತಿ ಸಾವ್ತಿ ಗಂಟ ಮಾತಾಡಿದ್ರೆ ಅಷ್ಟೇಯ, ಮಾರಿ ಹಬ್ಬನೇ ಮಾಡಿ ಕಳಿಸ್ತೀನಿ ಗದ್ದೆ ಒಳಗಿಂದ ನಿನ್ಗೆ. ಮರ್ಯಾದೆಗ್ ನಿಂದ ಎಷ್ಟದ ಅಷ್ಟು ಗಂಟ ನೋಡ್ಕ ನೀನು. ಏನ್ ಸಾವ್ತಿ ಗತಿ ಅಂತಿದ್ಯಲ್ಲ ನೀನ್, ಸೊಸೆ ಕೆಟ್ಟೋದ್ನೆ ನಾನು ಅನ್ಸ್ಕೊಳಕ್ಕೆ. ಏಯ್ ಹೋಗೆ ಮಗ, ಎಲ್ಲಿ ಎಷ್ಟೊತ್ತಾಯ್ತೆ ನಿನ್ಗೆ? ಯಾಕೆ ಅವಳು ಒಂದು ಜಗಳಕ್ಕೆ ಹೋಯ್ತಾ ಇದೀಯ ಅಂತ? ನಾನೇ ಕೊಡ್ತೀನಿ ನೋಡಿ ಇವಾಗ, ಓದಿಯ ಹೆಂಗೆ? ಜಯ್ಯ ಹೇಳೋದ ಅರ್ಥ ಮಾಡ್ಕೊ ನಡಿ ಮ್ಯಾಕೆ, ಸುಮ್ಮನತ ಏರಿ ಮ್ಯಾಕ್ ನಿಂತ್ಕೋ. ಯಾಕೆ ಇಲ್ಲಿ ಗದ್ದೆ ಒಳಗೆ ಬಂದ್ ಕೈಯ ಕೈಯ ಅಂತ ಇದ್ದೀ? ನಡಿಯೇ ಮ್ಯಾಕೆ. ನಮ್ಮ ಹುಡುಗ ಬರಲಿ, ಕೊಡ ಆಳಂಗ್ ಕೂಲಿ ಕೊಡ್ಬೇಡಕಲ್ಲ ಅಂತ ಹೇಳ್ತೀನಿ. ಓ ಪರ್ಮುಂಡೆ ಹೆಂಗೆ ಬಂದೋಳ ಜಗಳಕ್ಕ ನನ್ನ ಜೊತೆಲಿ. ಓಹೋ, ಬಿಸಿಲು ಏನಪ್ಪ ಈ ಪಾಟಿ ಹೊಡಿತಾ ಇದೆ, ಮನೆ ತಕ್ಕ ಹೋಗೋದು ಕಷ್ಟ ನನ್ನ ಕತೆ. ಯಪ್ಪ, ಗದೆ ತವಿಂದ ನಡ್ಕೊ ಬರೋದಕ್ಕೆ ಸಾಕು ಬೇಕಾಗೋಯ್ತಲ್ಲ ಯಪ್ಪ. ಅಯ್ಯೋ, ಈ ಊರು ಬಿಸಿಲಲ್ಲಿ ನಡಿಯೋಕ್ಕಾಗುತ್ತೆ ಯಪ್ಪ. ವಾ ಜಯ, ಮನೆ ಬಾಗ್ಲಲ್ಲೇ ಕುತ್ಕೊಬಿಟ್ಟಲೆ. ಅಯ್ಯೋ ಉಕ್ಕಂಡ್ ಬಾರೇಕ, ಯಾಕೋ ಅಲ್ಲಿಂದ ನಡ್ಕೊ ಬಂದಿದ್ಕು ಅದಕ್ಕೂ ಸುಸ್ತಾದಂಗೆ ಆಯ್ತು. ಕೂತೀನಿ ಬಾವಸಿ ತಣ್ಣಗಾಯ್ತದೆ. ಅಯ್ಯೋ, ಈ ಹಾಳು ಬಿಸಿಲು ಯಾಕೆ ಹಿಂಗೆ ಹೊಡೆದಾತು. ಅಯ್ಯೋ ಬಂದೇ ಇರು, ನಾನು ವಸಿ ಹೊತ್ತು ಕುತ್ಕೋತೀನಿ. ಯಾಕೆ ಜಯ ಬೇಜಾರಾಗಿದ್ದಿ? ಅಯ್ಯೋ ಇನ್ನೇನೇಕ, ನೋಡ್ದಲ್ಲ ನೀನೇ ಗದೆ ತವ, ಇಷ್ಟೊತ್ತಾದರೂ ಯಾಕೆ ನಾಟಿ ಆಗಿಲ್ಲ ಅಂದರೆ ಅವಳು ಯಾವಳ ಹೆಂಗೆ ಜಗಳಕ್ಕೆ ಬಂದು ನೋಡ್ದ? ಹಾಂ, ಯಾವಳ ಯಾವಳ ಕೈಲೋ ಅನ್ಸ್ಕೊಳ್ಳೋ ಹಣೆ ಬರ ನಮಗೆ. ಅಯ್ಯೋ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆದಾತೆ ಮಾರ್ಕ್ಯಾಮಿಯ. ಏನು ಕೆಮೆ ಮಾಡೋದು ಏನು, ನಾನು ಆ ಥರನಾಗಿ ಎತ್ತಾಗೆದ್ದಿದ್ನು. ಬಲ್ಗಡಿಕೆ ಎದ್ದಿದ್ದಿ, ಏನು ತಲೆ ಕೆಡ್ಸ್ಕೋಬೇಡ, ನೀನು ಸ್ವಾಸ್ ಕೇಳು, ಇನ್ನೇನು ನಾಟಿ ಆಯ್ತಾ ಬತ್ತು ಇಟ್ಟು ತಗೊಂಡೋಗಿ ಕೊಡು ಅಂತ ತಗೊಂಡೋಗಿ ಕೊಡಲಿ. ಅವು ಎಣ್ಣೆ ಸಾಕಾಗಿರ್ತಾರೆ, ಊರು ಬಿಸಿಲಲ್ಲಿ ಕೆಲಸ ಮಾಡ್ತಾರೆ. ಬತ್ತೀನಿ ಕಂಜಯ್ಯ, ಕೋಳಿ ಬೇರೆ ಆಚೆ ಕಡವೆ, ಮ್ಯಾವ್ ಹಾಕಿಲ್ಲ ಬತ್ತೀನಿ. ಏ ಕುತ್ಕಳೆಕಾಯಿ ಹಿಟ್ಟು ಮಾಡೋದೆ ಕಣ ನಮ್ಮ ಹುಡುಗಿ, ಊಟ ಮಾಡ್ಕೊಂಡು ಹೋಗಿವಂತೆ. ಮೊದಲು ಅಲ್ಲಿ ನಾಟಿ ಹಾಕೋ ಎಣ್ಣಾಳು ಕೊಡ್ರಿ. ಏ ತಗೋಯ್ತದ ನಮ್ಮ ಹುಡುಗಿ ಒಳಗೆ ಹಿಟ್ಟು ಮುದ್ದೆ ಕಟ್ತಾದೆ. ಅವಳು ಯಾರೋ ಜಗಳ ಆಡಿದ್ಲು ಅಂತ ನಾವು ಬಂದಿರೋ ಆಳಿಗೆ ಊಟ ಕೊಡ್ದು ಬಿಟ್ಬಿಡಕ್ಕಾಗತ್ತೆ? ಇಲ್ಲ, ಹೊತ್ಕೊಯ್ತದ ನಮ್ಮ ಹುಡುಗಿ ಈಗ ಇಟ್ಟ. ಏ ತಾಯಿ, ಟೈಮ್ ಆಯ್ತಾ ಬತ್ತು, ಇಟ್ಟು ಹೊತ್ಕೋಗು ಗದೆ ತಕ್ಕೆ, ಎಣ್ಣಾಳು ಹೊಂಟೋದಾರ ಮನೆಗೆ. ಬತ್ತೀನಿ ಕಂಜಯ್ಯ, ಸಂಜೆ ಮೇಲೆ ನೋಡೋಣ, ಕೆಲಸ ಆದ್ರೆ ಬತ್ತೀನಿ ಮನೆ ಕಡಿಕೆ. ಏ ಬಿಸಿ ಇಟ್ಟು ಉಣ್ಕೊ ಹೋಗು ಅಂತ ಅಂದರೆ ನೀನೇನೇ ಕೈ ಹಿಂಗಾಡ್ತಿದ್ದಿ? ಏ ನಾವೇನು ಚಿನ್ನ ಉಂಡವೇ?
ಏ ಇಲ್ಲ ಕಂತಾಯಿ, ಸಂದಿಗೆ ಬರ್ತೀನಿ ಮನೆ ಕಡೆ ಕಾದಂಗೆ. ಸರಿ ಆಯಿತು ಕಣೇಕ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.